ನಾಷ್ಟ ಮಾಡ್ಬಿಟ್ಟು ಎಲ್ಲಡಿಕೆ ಹಾಕೊಂಡಿಲ್ಲ ಅಂದ್ರೆ ಅದೇನೋ ಒಂದು ನೋಡು, ಮನ್ಸಿಗೆ ಸಮಾಧಾನವೇ ಸಿಗಲ್ಲ ಅಂತೀನಿ. ರಂಗಜ್ಜಿ, ರಂಗಜ್ಜಿ, ಏನ್ ಮಾಡ್ತಿದ್ಯಾ ಅಜ್ಜಿ? ಏ ಬಾರೆ ನೇತ್ರಮ್ಮ, ಇವಾಗ ನಾಷ್ಟ ಮಾಡಿ ಒಂದಿಟ್ಟು ಎಲ್ಲಡಿಕೆ ಹಾಕೊಂಡು ಕುಂತಿದ್ದೀನಿ, ಬಾ ನಾಷ್ಟ ಮಾಡ್ದ ಬಾ, ನಾಷ್ಟ ಮಾಡು ನೀನು. ಇಲ್ಲ ಕಣ್ ರಂಗಜ್ಜಿ, ನಾನು ನಾಷ್ಟ ಮಾಡಿದೆ, ದೋಸೆ ಮಾಡಿದ್ದೆ, ದೋಸೆ ಮಾಡಿ ಆಲೂಗಡ್ಡೆ ಪಲ್ಯ ಮಾಡಿದ್ದೆ, ತಿಂದು ಶಾಂತಕ್ಕ ಬಂದೈತಾ ಇಲ್ವಾ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಬಂದಿಲ್ವಾ ಇನ್ನು ಶಾಂತಕ್ಕ? ಇನ್ನೂ ಇಲ್ಲ ಕಣ್ ಬಾರೆ ಅಮ್ಮಯ್ಯ, ಇವಾಗ ಬರ್ತದಂತೆ, ಇವಾಗ ಹೊರಟವ್ರಂತಪ್ಪ. ಇನ್ನು ಫೋನ್ ಮಾಡಿದ್ರು ಬೆಳಗ್ಗೆ, ಬತ್ತಿದ್ದೀನಿ ಕಣತ್ತೆ, ಅದೇನೋ ಪಾತ್ರೆ ಸ್ಟ್ಯಾಂಡು ಅದೆಲ್ಲ ತಗೊಂಡು ಹೊರಟವ್ರಂತೆ, ಇನ್ನೇನು ಬರ್ಬೋದು ಬಾ ಕುತ್ಕೋ. ಇಲ್ಲ ಕಣ್ ರಂಗಜ್ಜಿ, ಮಂತವ ಬಟ್ಟೆ ನೆನಾಕಿದ್ದೀನಿ, ಕೆಲಸ ಐತೆ ಇನ್ನು, ಶಾಂತಕ್ಕ ಬಂದೈತಾ ಇಲ್ವೋ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಹೋಗ್ತೀನಮ್ಮಜ್ಜಿ. ಏ ಅಮ್ಮಣ್ಣಿ ಬಾರೆ ಹೋಗಿವಂತೆ, ಕೆಲಸ ಕೆಲಸ ಯಾವಾಗಲೂ ಇದ್ದಿದ್ದೆ, ಬಾ ಒಂದಷ್ಟೊತ್ತು ಕುತ್ಕೋ ಹೋಗಿವಂತೆ. ಏನ್ ಮಾಡಿದ್ದಜ್ಜಿ ನೀನ್ ನಾಷ್ಟನ? ಏ ನಾನು ಅವರೆಕಾಯಿ ಇದ್ದ ಕಣಮ್ಮ, ಹಸೆಕಾಯಿ ತೋಟಕ್ಕೆ ಕಿತ್ಕೊಂಬಂದಿದ್ದೆ, ಅದನ್ನೇ ಹಾಕಿ ಒಂದಿಟ್ಟು ಉಪ್ಸಾರು ಮಾಡಿದ್ದೆ, ಅದೇ ಇತ್ತು, ಅದಕ್ಕೆ ಮುದ್ದೆ ತೊಳಸ್ಕೊಂಡು ನಾನು ನಮ್ಮ ತಾತ ಇಬ್ಬರೇ ಅಲ್ವಾ ತಿಂದು, ಆ ತಾತ ಎಲ್ಲ ಹೊಲ್ಕೊಳಿಗೆ ಹೋಗಿ ಬರ್ತೀನಿ ಅಂತ ಹೋಗೈತೆ, ಅದಕ್ಕೆ ನಾನು ಎಲ್ಲಡಿಕೆ ಹಾಕೊಂಡು ಕುಂತಿದ್ದೀನಮ್ಮ. ಹೌದೇನು? ಏನ್ ರಂಗಜ್ಜಿ, ನಿನ್ನೆ ಏನೋ ತಾತ ಮುತ್ತು ಕೊಡ್ತಿತ್ತಂತೆ ನಿನ್ಗೆ? ಏ ಅಮ್ಮಣ್ಣಿ ನೇತ್ರಮ್ಮ, ಯಾರೇ ಹೇಳಿದ್ ನಿನ್ಗೆ? ಏ ಹಂಗೆಲ್ಲ ಏನಿಲ್ಲ ತೆಗ್ಗೆ. ಏ ಯಾಕೆ ರಂಗಜ್ಜಿ ಸುಳ್ಳು ಹೇಳ್ತೀಯ? ಆ ಗೌರಕ್ಕ ಎಲ್ಲ ಕೈಲೂ ಹೇಳ್ಕೊಂಬತ್ತಾವಳೆ ಊರು ತುಂಬ, ರಂಗಜ್ಜ ರಂಗಜ್ಜಿಗೆ ಮುತ್ತು ಕೊಡ್ತಿತ್ತು ನೆನ್ನೆ ಮನೇಲಿ ಅಂತ, ನೀನ್ ನೋಡಿದ್ರೆ ಹಿಂಗ್ ಸುಳ್ಳು ಹೇಳ್ತಿದ್ಯಾ? ಆ ಏನು ಆ ಗೌರಮ್ಮ ಹೇಳಿದ್ಲಾ? ಏ ತೆಗಿ ತೆಗಿ, ಇಲ್ಲ ಕಣೆ ಅಮ್ಮಣಿ, ಅದು ನೆನ್ನೆ ಅವರೆಕಾಯಿ ಸುಳಿತಿದ್ದೆ, ಕಣ್ಣೊಳಿಕೆ ಧೂಳೋಗ್ಬಿಟ್ಟಿತ್ತು, ಅದಕ್ಕೆ ಆ ಅಜ್ಜ ಕಣ್ಣು ಉರುಪ್ತಾ ಇತ್ತು ಅಷ್ಟೇನೆ, ಅದು ನೋಡಿ ಅವಳು ಹಂಗಂತ ಅನ್ಕೊಂಡವಳು ಗೌರಮ್ಮ. ಏ ಇಲ್ಲ ತಗಿ ಹೇಳಮ್ಮಯ್ಯ. ಇರ್ಲಿ ಬಿಡ್ರಂಗಜ್ಜಿ, ಅದ್ರಲ್ಲೇನೈತೆ ನಾಚಿಕೆ ಪಡೋವಂಥದ್ದು. ಆದ್ರೂ ಗೌರಮ್ಮನೇ ಹೇಳಿದ್ದು ನಮಗೂನು, ಗೌರಕ್ಕ ಹೇಳ್ತಿದ್ಲು ಅಲ್ಲಿ ಎಲ್ಲರ ಕೈಲೂ, ರಂಗಜ್ಜ ರಂಗಜ್ಜಿಗೆ ಮುತ್ಕೊಡ್ತಾ ಇತ್ತು, ಯಾರು ಇರ್ಲಿಲ್ಲ, ನಾನು ಹೋಗ್ಬಿಟ್ಟೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ಲು, ಅದಕ್ಕೆ ನಮ್ಮ ಕೇಳಿದ್ದು ನಾನು. ಏ ಇಲ್ಲ ಕಣ್ ತೆಗಿಯಮ್ಮಯ್ಯ, ಅದೆಲ್ಲ ಸುಳ್ಳು ಸುಳ್ಳು, ಏ ಹಂಗೆಲ್ಲ ಏನಿಲ್ಲ ತೆಗಿಯಮ್ಮಯ್ಯ, ಅದನ್ನೆಲ್ಲ ನಂಬಕ್ ಹೋಗ್ಬೇಡ ನೀನು. ಇವಳು ನಿನ್ನೂ ಜಾಸ್ತಿ ಹೊತ್ಕೊಂಡ್ರಸ್ಕೊಂಡ್ರೆ ಎಲ್ಲ ಕೆತ್ಕಿ ಕೆತ್ಕಿ ಕೇಳ್ತಿರ್ತಾಳೆ, ಮೊದಲು ಕಳಿಸ್ಬಿಡ್ಬೇಕು ಇಲ್ಲಿಂದ. ಆ ಗೌರಮ್ಮನ್ ನೋಡು, ಎಲ್ಲೂ ಹೇಳಲ್ಲ ಕಣಜ್ಜಿ ಅಂತ ಅಂದ್ಬಿಟ್ಟು ಊರು ತುಂಬ ಸಾರ್ಕೊಂಬಂದವಳೆ. ಇರ್ಲಿ, ಮೊದಲು ಇವಳು ಇಲ್ಲಿಂದ ಕಳಿಸಿ ಆಮೇಲೆ ಗೌರಮ್ಮಂಗೆ ಒಂಚೂರು ವಿಚಾರಿಸ್ಕೊಬೇಕು. ಸರಿ ಕಣೆ ಅಮ್ಮಣಿ ನೇತ್ರಮ್ಮ, ಬಟ್ಟೆ ಒಗಿಬೇಕು ಅಂದಲ್ಲ, ಹೋಗು, ಲೇಟ್ ಆಗ್ತದೇನೋ ನಿನಗೆ, ಹೋಗಿ ಬಟ್ಟೆ ಒಗಿ, ಅಷ್ಟೊತ್ತಿಗೆ ಶಾಂತಮ್ಮನು ಬತ್ತಾಳೆ. ಯಾಕೆ ರಂಗಜ್ಜಿ, ನಾನು ತಿರ್ಗಾ ರಂಗಜ್ಜನ ಬಗ್ಗೆ ಏನಾನ ಕೇಳ್ತೀನಿ ಅಂತ ಮುಂಚೆ ಕಳಿಸ್ತಿದ್ಯಾ? ಏ ಹಂಗೆಲ್ಲ ಏನಿಲ್ಲ ಕಣೆ ಅಮ್ಮಣಿ, ನೀನೇ ಅಲ್ವಾ ಹೇಳಿದ್ ಬಟ್ಟೆ ಒಗಿಬೇಕು ಅಂತ, ಅದಕ್ಕೇನೆ ಹೋಗು ಅಂತ ಹೇಳುದ್ನಮ್ಮ. ಬ್ಯಾಡ ಇಲ್ಲೇ ಕುತ್ಕೋ, ಯಾರು ಬೇಡ ಅಂದರ್ ನಿನ್ನ. ಏ ಇಲ್ಲ ಕಣ್ ರಂಗಜ್ಜಿ, ನನಗೂ ಕೆಲಸ ಆಯ್ತಮ್ಮ ಮನೆ ಹತ್ರ. ಶಾಂತಕ್ಕ ಬರ್ಲಿತಾ, ಆಮೇಲೆ ಬರ್ತೀನಿ, ನೀನು ಎಲ್ಲ ಅಣಕೆ ಹಾಕೋ, ಬರ್ತೀನಿ ನಾನು ಆಮೇಲೆ. ಹ್ಞೂ ಸರಿ ನಮ್ಮ, ಆಯಿತು ಹೋಗು. ಅತ್ತೆ ನಾಷ್ಟ ಮಾಡಿದ್ರಾ? ಮಾಮ ಎಲ್ಲ ಒಬ್ರೇ ಕುಂತಿದ್ದೀರಾ? ಮಾಮ ಎತ್ತೋಯ್ತತೆ? ಅಗಳೇ ಅಮ್ಮಣಿ ಶಾಂತಮ್ಮ, ಯಾವಾಗ ಬಂದೆ? ಈಗ ತಾನೇ ನೇತ್ರಮ್ಮ ಬಂದಿದ್ಲು ಕಣೆ, ಇನ್ನೂ ಶಾಂತಕ್ಕ ಬಂದಿಲ್ವಾ ಅಂತ ಕೇಳ್ಕೊಂಡು ನಾನು ಇವತ್ತು ಬರ್ತಾರೆ ಅಂತ ಹೇಳಿ ಕಳ್ಸಿದ್ನಮ್ಮ. ಎಷ್ಟೊತ್ತಿಗೆ ಬಂದೆ? ಎಷ್ಟು ಗಂಟೆ ಬಸ್ಸಿಗೆ ಬಂದಮ್ಮ ನೀನು ಇವಾಗ? ಎಲೆ ಹೇಳತ್ತೆ, ನಮ್ಮೂರ್ನಾಗ ಎಲ್ಲ ಇದ್ದತ್ತು ಇಷ್ಟೊತ್ತಿಗೆ ಬಸ್ಸು? ಏ ಬಸ್ಸು ಇಲ್ಲ ಏನೂ ಇಲ್ಲ, ಇವರು ರಂಗಸಮಣ್ಣವ್ರ ಮನೆಯವರು ಆಟೋ ಮಾಡಿದ್ರು. ಅದೇನ್ಕೋ ಫಂಕ್ಷನ್ಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಆಟೋ ಮಾಡಿದ್ರು. ಅದೇ ಆಟೋದಲ್ಲಿ ನಾನು ಇಲ್ಲಿ ಗೇಟ್ ತಕ ಬಿಡಿಸ್ಕೊಂಡೆ. ಅಲ್ಲಿಂದ ಇನ್ನೆಷ್ಟು ದೂರ ಅಂತ ನಡ್ಕೊಂಬಂದೆ ಇವಾಗ. ಆಗಳೆ ನಡ್ಕೊಂಬಂದೇನೆ ಅಮ್ಮಣಿ. ಯಾಕೆ, ಅವ್ನ ಎತ್ತೋದ ನಿನ್ ಗಂಡ ಸುರೇಶ? ಅವನ ಜೊತೆಲಿ ಗಾಡೀಲಿ ಬರೋದಲ್ವಾ? ಅವನೆಲ್ಗೋದ? ಅವರು ಬೆಳಗ್ಗೆನೆ ಬೇಗ ಬಂದ್ರು ಕಣತೆ. ಅದೇನೋ ಸಿಟಿನಲ್ಲಿ ಕೆಲಸ ಐತೆ, ಅಲ್ಲಿ ಒಂಚೂರು ಗೊಬ್ಬರದ ಅಂಗಡಿ ತಕ ಹೋಗ್ಬಿಟ್ಟು ಬರ್ತೀನಿ ನಾನು, ನೀನು ಹೋಗಿರೋ ಊರಿಗೆ ಅಂತ ಹೇಳ್ಬಿಟ್ಟು ಬಂದ್ರು. ಇನ್ನೂ ಬಂದಿಲ್ವಾ ಮನೆಗೆ? ಇನ್ನೂ ಇಲ್ಲ ಕಣೆ ಅಮ್ಮಣಿ, ಯಾರೂ ಬಂದಿಲ್ಲ. ನಿಮ್ಮ ಮಾಮ ನಾಷ್ಟ ಮಾಡ್ಕೊಂಡು ತೋಟಕ್ಕೆ ಹೋಗಿ ಬರ್ತೀನಿ ಅಂತ ಹೋಯ್ತು. ನಾನು ನಾಷ್ಟ ಮಾಡಿ ಒಂದಿಟ್ಟು ಎಲ್ಲಾಡ್ಕೆ ಹಾಕೊಂಡು ಕುತ್ಕೊಳ್ಳೋಣ ಅಂತ ಕುತ್ಕೊಂಡಿದ್ದೀನಮ್ಮ. ಆ ಹುಡುಗ ಎತ್ತಾಯ್ತು ಮಂಜ ಇಲ್ಲ, ಅವನನ್ನ ಕರ್ಕೊಂಬರ್ಲಿಲ್ವಾ? ಅಲ್ಲೇ ಊರಲ್ಲಿ ಬಿಟ್ಟು ಬಂದ. ಸ್ಕೂಲ್ ಅಯ್ಯವರೇ ಐತೆ, ರಜಾ ಇಲ್ಲ ಏನಿಲ್ಲ, ಯಾಕಮ್ಮಣಿ ಬಿಟ್ಟು ಬಂದೆ ಅಲ್ಲೇನೆ? ಅವನ್ನ ಕರ್ಕೊಂಬರೋದಲ್ವಾ? ಎಲೆ ಇಲ್ಲ ಕಣಿ ಹೇಳತ್ತೆ, ಅವನ್ನ ಯಾಕೆ ಅಲ್ಲೇ ಬಿಟ್ಟು ಬರ್ಲಿ ನಾನು? ಅಲ್ಲಿ ಆಚೆಗಡೆ ಆ ಸುನೀಲನ್ ಜೊತೆಲಿ ಆಟ ಆಡ್ತಿರ್ಬೇಕು ಅವನು. ಅಲ್ಲೇನೆ ಇಳ್ಕೊಂಬಿಟ್ಟ ಆಟೋನ. ನಾನಿಲ್ಲೇ ಸುನೀಲನ್ ಜೊತೆ ಕಾರ್ತಿಕನ್ ಜೊತೆ ಆಟ ಆಡ್ತಿರ್ತೀನಿ ಕಣಮ್ಮ, ನಾನು ಕರಿಬೇಡ ಈಗಲೇ, ನಾನು ಆಮೇಲೆ ಬರ್ತೀನಿ ಊಟಕ್ಕೆ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲೇ ಹೇಳ್ಕೊಂಡು ಅಲ್ಲೇ ಆಟ ಆಡಕ್ಕೆ ಹೋಗೋನ್ ಕಣತೆ ಅವನು. ಇಲ್ಲ ನೋಡ್ದೆ ಹುಡುಗನ, ಆಟೋ ಇಳ್ದು ಮನೆಗೆ ಬರ್ಲಾರ್ದ ಅಲ್ಲೆಲ್ಲ ತಿರ್ಗೊಂಬರಕ್ ಹೋಗವನ. ಬರ್ಲಿ ತಡಿ, ಮನೆಗೆ ಸಾಯಂಕಾಲಕ್ಕೆ ಮಾಡ್ತೀನಿ ಅವನಿಗೆ. ನಿಮ್ಮ ಮನೆಯವರೆಲ್ಲ ಚೆನ್ನಾಗವ್ರೇನೆ ಅಮ್ಮಣಿ? ಎಲ್ಲರೂ ಏನು ಮಾಡ್ತಿದ್ರು? ಎಲ್ಲಾರು ನಿಮ್ಮ ಅಮ್ಮನ್ನ ಯಾರನ್ನ ಕರ್ಕೊಂಬರೋದಲ್ವಾ? ಒಂದ್ 2 ದಿನ ಇದ್ದೋಗೋರು. ಇಲ್ಲ ಇಲ್ಲ ಕಣತೆ, ಇವಾಗ ಇನ್ನೂ ಕಣ ಮಾಡಿದ್ರು ಅವರೂ, ಅದಕ್ಕೇನೆ ಇಷ್ಟು ದಿನ ಆಗಿದ್ದು ನಾನು ಬರೋದು. ಅದಕ್ಕೆ ಕಣ ಎಲ್ಲ ಆಯಿತು. ಆದ ಒಂದು 30 ಮೂಟೆ ಆಗವೆ ರಾಗಿ. ಅದಕ್ಕೇನೆ ಕೆಲಸ ಜಾಸ್ತಿ ಐತೆ ಅಂತ ಅಂದ್ಬಿಟ್ಟು ಇನ್ನೊಂದ್ಸಲ ಯಾವಾಗನ ಬರ್ತಾರೆ ತಗೊಳ್ರಿ.
ಅಮ್ಮಣಿ ಶಾಂತಮ್ಮ, ಯಾವಾಗ ಬಂದಮ್ಮ? ನಿಮ್ಮ ಅಪ್ಪ ಅವರೆಲ್ಲ ಚೆನ್ನಾಗವ್ರೆ ನಮ್ಮ ಊರಲ್ಲಿ?
ಹ್ಞೂನ್ರಿ ಮಾವರೇ, ಎಲ್ಲರೂ ಚೆನ್ನಾಗವ್ರೆ. ನಿಮ್ಮನ್ನ ಕೇಳಿದೆ ಅಂತ ಹೇಳು ಅಂತ ಹೇಳಿದ್ರು ಅಪ್ಪವರು.
ಹೌದೇನಮ್ಮ, ಒಳ್ಳೇದಾಯ್ತು ಬಿಡು. ಯಾವಾಗಾದ್ರೂ ಒಂದ್ಸಲ ಕರ್ಸು ಅವ್ರನ್ನೆಲ್ಲ, ಬರ್ಲಿ. ಬಂದು ಭಾಳ ದಿವಸ ಆಯ್ತು ಅವ್ರೂ. ಯಾವಾಗಾದ್ರೂ ಒಂದ್ ದಿವಸ ಕರ್ಸಮ್ಮ.
ಆಯ್ತು ತಗೋರಿ, ಇವಾಗಷ್ಟೇ ಕಣ ಎಲ್ಲ ಮುಗ್ದೈತೆ. ಎಲ್ಲ ಬಿಡು ಮಾಡ್ಕೊಂಡು ಒಂದ್ ದಿವಸ ಕರ್ಸನ ಆಯ್ತು. ಇಲ್ಲೂ ಎಲ್ಲ ಕಣ ಮುಗಿಲಿ, ಆಮೇಲೆ ಕರ್ಸನ್ ತಗೊಳ್ರಿ.